Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಭಾಳ ಮಸ್ತ್ ಇಂಪಾರ್ಟೆಂಟ್ ವಿಡಿಯೋ ತಂದೇನು ರೀ. ಥಿಯರಿ ವಿಡಿಯೋ explain ಮಾಡಿ ನಿಮಗೆ ಹೇಳ್ತೇನೆ ರೀ. ಅದು ಯಾವ ವಿಡಿಯೋ ಅಂತಂದ್ರೆ, ನಾರ್ಮಲಾಗಿ ಎಲ್ಲರೂ ಬ್ಲೌಸ್ ಸ್ಟಿಚ್ ಮಾಡುವಾಗ, ಬ್ಲೌಸ್ ಕಟ್ಟಿಂಗ್ ಮಾಡುವಾಗ ಪ್ರಾಬ್ಲಮ್ ಆಗ್ತಿರ್ತೈತೆ ರೀ. ಅದು ಏನಂದ್ರೆ, 4 ಡಾಟ್ಸ್ ನಾವು ಪಾಯಿಂಟ್ ಹಿಡಿತಿರ್ತೇವಲ್ರಿ. ಇದೇನು 4 ಡಾಟಿಂದ ನಾವು ಬ್ಲೌಸ್ ಹೊಲಿತಿರ್ತೇವೆ, ಅವಾಗ ಡಾಟ್ಸ್ ಹೆಂಗೆ ಹಿಡಿಬೇಕು, ಯಾವ ಸೈಜ್ದವರಿಗೆ ಯಾವ್ಯಾವ ಡಾಟ್ಸು ನಾವು ಎಷ್ಟೆಷ್ಟು ಹಿಡಿಬೇಕು ಅನ್ನೋದು ಪ್ರಾಬ್ಲಮ್ ಆಗ್ತಿರ್ತೈತಿ. ಅದಕ್ಕಂತ ನಾ ಬಂದೇನ್ರಿ ನಮ್ಮ Sanvi fashion tech ಒಳಗೆ. ಅದ್ರ ಬಗ್ಗೆ ಪೂರ್ತಿ ನಿಮ್ಗೆ ಎಲ್ಲ ಸೊಲ್ಯೂಷನ್ ಕೊಡ್ತೀನಿ. ಯಾಕಂದ್ರೆ ಪ್ಲಸ್ 28 ಸೈಜಿಂದ ಹಿಡಿದು ಪ್ಲಸ್ ಸೈಜ್ ಅಂದ್ರೆ 28 ಸೈಜಿಂದ ಹಿಡಿದು 44, 46, 50 ಸೈಜ್ ತನಕನೂ ನೀವು ಬ್ಲೌಸ್ ಹೊಲ್ಯಾಕೆ ಬಂದ್ರೆ ಯಾವ ರೀತಿ ನೀವು ಆ ಸೈಜ್ದವ್ರಿಗೆ ಇದನ್ನು ಪಾಯಿಂಟ್ಸು ಅಂದ್ರೆ ಟಕ್ಸ್ ಪಾಯಿಂಟ್ನ ಯಾವ ರೀತಿ ಹಿಡಿಬೇಕು, ಅದ್ರೊಳಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸು, ಯಾವ್ಯಾವ ಟಕ್ಸಿಗೆ ಯಾವ್ಯಾವ ರೀತಿ ನಾವು ಹಿಡಿದ್ರೆ ಈ ಸೈಜ್ದವ್ರಿಗೆ ಪರ್ಫೆಕ್ಟ್ ಆಗ್ತೈತಿ ಅಂತ ನಾನು ನಿಮಗೆ ಹೇಳ್ಕೊಡಕ್ಕೆ ಬಂದೇನಿ ರೀ. ಅದಕ್ಕಂತ ನೀವೇನು ಮಾಡಿರಿ, ಈ ಚಾನಲ್ನ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತೈತೆ, ಅದನ್ನು ಪ್ರೆಸ್ ಮಾಡಿರಿ. ಹಂಗೆ ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಯಾಕಂದ್ರೆ ನಾನು ನೆಕ್ಸ್ಟ್ ಹಾಕುವಂಥ ವಿಡಿಯೋ ನಿಮ್ಗೆ ಲಘುನ ಬಂದು ತಲುಪಬೇಕಂದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡ್ಬೇಕ್ರಿ. ಹಂಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ಲು ಮತ್ತು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ ಫ್ರೆಂಡ್ಸ್, ತಡ ಮಾಡ್ಲಾರ್ದ ನಾನು ನಿಮ್ಗೆ ಆ ಒಂದು ವಿಡಿಯೋನ explain ಮಾಡ್ಕೊತ ಹೋಗ್ತೇನೆ. ಅದೇನಂದ್ರೆ, ಬಿಗಿನರ್ಸು ಏನು ನೀವು ಬ್ಲೌಸ್ ಹೊಲಿಯೋದನ್ನು ಕಟ್ ಮಾಡೋದನ್ನು ಕಲಿತಿರ್ತೀರಿ, ಅವರಿಗೆ ನಿಮ್ಗೆ ಡೌಟ್ಸ್ ಇರ್ತೈತಿ, ಯಾವ ಸೈಜ್ದವ್ರಿಗೆ ಎಷ್ಟೆಷ್ಟು ನಾವು ಇದು ಡಾಟ್ ಪಾಯಿಂಟ್ಸ್ ಅಂದ್ರೆ 4 ಟಕ್ಸಿಂದು ನಾವು ಹಿಡಿಬೇಕು, 4 ಟಕ್ಸ್ದೊಳಗೆ ಎಷ್ಟೆಷ್ಟು ಹಿಡಿಬೇಕು, ಫಸ್ಟ್ ಟಕ್ಸ್ ಎಷ್ಟು ಹಿಡಿಬೇಕು, ಎರಡನೇ ಟಕ್ಸು, ಮೂರನೇ ಟಕ್ಸು, ನಾಲ್ಕನೇ ಟಕ್ಸು ಎಷ್ಟೆಷ್ಟು ಹಿಡಿಬೇಕು ಅವರಿಗೆ ನಮ್ಗೆ ಸ್ಟಿಚಿಂಗ್ ಅಂತ ಗೊತ್ತಿರೋದಿಲ್ಲ. ಅವರಿಗಂತ ನಾನು ನಿಮ್ಗೆ ಇದನ್ನು ಹೇಳ್ಕೊಡಕ್ಕಂತ ಬಂದೇನಿ ರೀ. ನಾರ್ಮಲಾಗಿ ಇವತ್ತು ನಾನು ಫಸ್ಟ್ ನಿಮ್ಗೆ ಈಗ 28 ಇಂತ್ರ 36, 38 ಸೈಜ್ದವ್ರಿಗೆ ನಾರ್ಮಲ್ ನಾವು ಟಕ್ಸ್ನ ಹೆಂಗೆ ಹಿಡಿತೇವಂತ ಮೊದಲು explain ಮಾಡ್ತೇನೆ ರೀ. ಅದಾದಮೇಲೆ ನಿಮ್ಗೆ ಮತ್ತೆ ಅದ್ರೊಳಗೆ ಏನೇನು ಚೇಂಜಸ್ ಬರ್ತೈತೆ ಅಂತ ನಿಮ್ಗೆ ಹೇಳ್ಕೊತ ಹೋಗ್ತೇನೆ ರೀ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ಫಸ್ಟ್ ನಾವು ನಾರ್ಮಲ್ ಟಕ್ಸ್ನ ನಿಮ್ಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಮ್ಗೆ ಜಾಸ್ತಿ ಜನ ಈ ಥರ ಟಕ್ಸ್ ಪಾಯಿಂಟ್ ಹಿಡ್ಯಾಕ ಕೆಲವೊಬ್ರು ಅಳತಿ ಕೊಡ್ತಾರೆ, ಕೆಲವೊಬ್ರು ಅಳತಿ ಕೊಡಲ್ಲ. ಅದು ಯಾಕಂದ್ರೆ ಇಲ್ಲಿ ಮ್ಯಾಗ ಏನೈತಲ್ರಿ, ಇಲ್ಲಿ ಶೋಲ್ಡ್ರು ಮಿಡಲಿಂತ್ರ ಹಿಡಿದು ಇಲ್ಲಿ ತನಕನೂ ನಮ್ಗೆ ಒಂದು ಅಪೆಕ್ಸ್ ಪಾಯಿಂಟಿಂದು ಅಳತಿ ನಮ್ಗೆ ಗೊತ್ತಿರಲ್ಲ. ಕೆಲವೊಬ್ರು ಕೊಡ್ತಾರೆ, ಕೆಲವೊಬ್ರು ಕೊಡಲ್ಲ. ಅವಾಗ ನಾವು ಏನು ಮಾಡ್ಬೇಕಂತಂದ್ರೆ, ನಮ್ಮದು ಒಂದು ಸೈಜು 36 ಸೈಜಿಂದು ನಮ್ಮದು ಇದೊಂದು ಅಳತಿ ಬ್ಲೌಸ್ ಐತಿ ಅಂದ್ರೆ ಅದ್ರೊಳಗೆ 4 ಪಾರ್ಟ್ ಮಾಡಿದ್ರೆ 9 ಆಗ್ತೈತ್ರಿ. 9 ಒಳಗೆ ಏನು ಮಾಡ್ಬೇಕ್ರಿ, ಪ್ಲಸ್ 1 ಮಾಡಿದಾಗ 10 ಬಂತು. ಅವಾಗ ನಾವೇನು ಮಾಡಬೇಕು, ಮ್ಯಾಗಿಲೆ ಶೋಲ್ಡ್ರ್ ಮಿಡಲ್ ಪಾಯಿಂಟಿಗೆ ನಾವು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾವು ಇಲ್ಲಿಗೆ ಇಲ್ಲಿ ತನಕ ಅಂದರೆ 10 ತನಕನೂ ನಾವು ಇಲ್ಲಿ ನಾವು ನೋಡ್ಕೋಬೇಕು. 10 ತನಕನೂ ನಾವು ನೋಡಿಕೊಂಡ್ರೆ ಇಲ್ಲಿ ಒಂದು ಪಾಯಿಂಟ್ ಬರ್ತೈತಿ. ಈ ಪಾಯಿಂಟಿಂತ್ರ ಏನು ಮಾಡಬೇಕು ನಾವು, ಇಲ್ಲಿಂತ್ರ ಇಲ್ಲಿ 2.5 ಇಂಚು ಅಥವಾ 3 ಇಂಚು, 2.5 ಇಂಚು ಅಥವಾ 3 ಇಂಚು ನಾವು ಪ್ಲಸ್ ಅಂದರೆ 10 ಪ್ಲಸ್ 2.5 ಅಥವಾ 3 ಇಂಚು ನಾವು ತೊಗೋಬೇಕು. ಅಂದ್ರೆ ನಮಗೆ ಏನಾಗ್ತೈತ್ರಿ, ಕಂಪ್ಲೀಟಾಗಿ ಇದು ಇಲ್ಲಿಂತ್ರ ಇಲ್ಲಿ 10 ಇಂಚು, ಇಲ್ಲಿಂತ್ರ ಇಲ್ಲಿ ನಾವು 3 ಇಂಚು ತೊಗೊಂಡಾಗ 13 ಇಂಚ್ ಆಯ್ತು. ಕಂಪ್ಲೀಟಾಗಿ ನಮಗೆ ಫ್ರಂಟ್ ಪಾರ್ಟು ಇಲ್ಲಿಂತ್ರ ಮತ್ತು ನಮಗೆ ಇಲ್ಲಿ ತನಕ 13 ಇಂಚಿಂದ ಫ್ರಂಟ್ ಪಾರ್ಟ್ ಮಾಡಿ ತೆಗೆದ್ವಿ ಅಂದ್ರೆ ನಾವು ಅದು ಪರ್ಫೆಕ್ಟ್ ಒಂದು ಫ್ರಂಟ್ ಪಾರ್ಟಿಂದು ಬ್ಲೌಸ್ ಕಟ್ಟಿಂಗ್ ಆಗ್ತೈತೆ ನೋಡಿರಿ. ಈ ಥರ ನಾವು ಇದನ್ನು ಟಕ್ಸ್ನ ಫಸ್ಟ್ ಮೇನ್ ಟಕ್ಸ್ನ ತೊಗೋಬೇಕು. ಇವಾಗ ನೋಡಿರಿ, ಇಲ್ಲಿಂತ್ರ ಇಲ್ಲಿ ನಾರ್ಮಲಾಗಿ 3 ಇಂಚಿಗೆ ನಾವು ಮಾರ್ಕ್ ಮಾಡಿಬಿಟ್ಟು ಕ್ರಾಸ್ ಪಟ್ಟಿಗಂತ ಮಾರ್ಕ್ ಮಾಡ್ತೀವಿ. ಇಲ್ಲಿಂತ್ರ ಏನು ಮಾಡ್ಬೇಕು ನಾವು, 1 ಇಂಚು ಇಲ್ಲಿಂತ್ರ ಇಷ್ಟು 1 ಇಂಚು, ಇಲ್ಲಿಂತ್ರ ಇಲ್ಲಿ 1 ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡು ಇಲ್ಲಿಂತ್ರ ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡಿ ನಾವು ಫಸ್ಟ್ ಟಕ್ಸು ಹಿಡಿಬೇಕು, ಸ್ಟಿಚಿಂಗ್ ಮಾಡಬೇಕು. ಅದಾದಮೇಲೆ ಎರಡನೇ ಟಕ್ಸು ಇದ ನೋಡ್ರಿ, ಫಸ್ಟ್ ಟಕ್ಸ್ ಏನೈತಲ್ಲ ಇದ ಮೇನ್ ಟಕ್ಸ್ ನಮಗೆ. ಇದಾದ್ಮೇಲೆ ನಾವು ಎರಡನೇ ಟಕ್ಸ್ನ ಏನು ಮಾಡಬೇಕು, ಇಲ್ಲಿಂತ್ರ ನಾವು ಇಲ್ಲಿಗೆ 2 ಇಂಚಿಂದು ಗ್ಯಾಪ್ ತೊಗೋಬೇಕು, 1 ಇಂಚು 2 ಇಂಚು. ಅದಾದಮೇಲೆ ಉಕ್ಸ್ ಏನು ಹಚ್ತೀವಲ್ಲ ಇಲ್ಲೇ ನಾವು ಮಿಡಲ್ ಪಾರ್ಟಿಗೆ ಒಂದು ಮಾರ್ಕ್ ಮಾಡಿ ಇಲ್ಲಿಂತ್ರ ಇಲ್ಲಿ ನಾವು ಮತ್ತು ಅದನ್ನು ನಾವು ಜಾಯಿನ್ ಮಾಡಬೇಕು. ಮಾಡಿ ಇದೇನು ಟಕ್ಸ್ ಐತಲ್ಲ ನಮಗೆ ಜಸ್ಟ್ 1/4 ಇಂಚು ಅಥವಾ ಅರ್ಧ ಇಂಚಿಂದು ನಾವು ಸ್ಟಿಚಿಂಗ್ ಮಾಡಬೇಕು. ಇದು ನೋಡ್ರಿ, ನಾವು 1 ಇಂಚಿನ ಸ್ಟಿಚಿಂಗ್ ಮಾಡಿದರೆ ಇದು ನಾವು 1/4 ಇಂಚು ಅಥವಾ ಅರ್ಧ ಇಂಚಿಗೆ ಸ್ಟಿಚಿಂಗ್ ಮಾಡಬೇಕು. ಇದು ಯಾವ ಸೈಜ್ದವ್ರಿಗೆ ಹೇಳಾತೀನಿ ಅಂದ್ರೆ 28 ಸೈಜಿಂದ 38 ಸೈಜ್ ತನಕನೂ ನಾವು ಇದೇ ಥರನ ನಾವು ಟಕ್ಸ್ ಪಾಯಿಂಟ್ನ ರೆಡಿ ಮಾಡ್ಕೋಬೇಕು. ಇದಾದಮೇಲೆ ನಾವು ಇದೇನು ಮತ್ತು ಮೇನ್ ಒಂದನೇ ಟಕ್ಸಿಂತ್ರ ಈ ಕಡೆ ಸೈಡು ನಾವು ಮೂರನೇ ಟಕ್ಸ್ನ ರೆಡಿ ಮಾಡ್ಕೊಳ್ಳೋದು. ಇದಕ್ಕೂ ನಾನು 2 ಇಂಚಿನ ಗ್ಯಾಪ್ ಕೊಟ್ಟೀನಿ. ಅದಾದಮೇಲೆ ಇಲ್ಲಿ ಏನೈತಲ್ಲ ಇಲ್ಲಿ ನಾವು 1.5 ಇಂಚಿಗೆ ಒಂದು ಪಾಯಿಂಟ್ ಮಾಡ್ಕೊಂಡು ಇದನ್ನು ಜಾಯಿಂಟ್ ಮಾಡಿದ್ರೆ ನಮಗೆ ಇದು ಒಂದು ನಮಗೆ ಮೂರನೇ ಟಕ್ಸು ರೆಡಿ ಆಗ್ತೈತಿ. ಇದನ್ನು ನಾವು ಜಸ್ಟ್ 1/4 ಇಂಚಿಗಿನ ನಾವು ಸ್ಟಿಚಿಂಗ್ ಮಾಡ್ಬೇಕು. ಈಗ ನೋಡ್ರಿ, ನಾನು ಮೂರನೇ ಟಕ್ಸಿಂತ್ರ ನಾನು ನಾಲ್ಕನೇ ಟಕ್ಸ್ ರೆಡಿ ಮಾಡ್ಕೊಳತ್ತೀನಿ. ಮೂರನೇ ಟಕ್ಸಿಂತ್ರ ಇಲ್ಲಿ ನಾನು 2 ಇಂಚಿಂದು ಗ್ಯಾಪ್ ಕೊಟ್ಟು ಇದೇ ನಮ್ಮ ಆರ್ಮ್ ಹೋಲ್ ಶೇಪು ಅಂದ್ರೆ ಬಗಲ್ ಶೇಪ್ ಹಾಕಿರ್ತೇವಲ್ಲ ಇಲ್ಲಿ ಮಿಡಲ್ ಪಾಯಿಂಟಿಗೆ ನಾವು ಇದನ್ನು ಜಾಯಿನ್ ಮಾಡ್ಬೇಕು. ಇದು ನಮ್ಮದು ನಾಲ್ಕನೇ ಟಕ್ಸು, ಒಂದನೇ ಟಕ್ಸು, ಎರಡನೇ ಟಕ್ಸು, ಮೂರನೇ ಟಕ್ಸು, ಇದು ನಾಲ್ಕನೇ ಟಕ್ಸು. ಈ ನಾಲ್ಕನೇ ಟಕ್ಸ್ನು ನಾವು 1/4 ಇಂಚಿಗೆ ನಾವು ಸ್ಟಿಚಿಂಗ್ ಮಾಡ್ಬೇಕು. ಇದು ನಮ್ಮದು ಫ್ರಂಟ್ ಪಾರ್ಟಿಂದು ಮೇನ್ 28 ಸೈಜಿಂದ 38 ಸೈಜ್ ತನಕನೂ ನಾವು ಇದೇ ಥರನ ಟಕ್ಸ್ ಪಾಯಿಂಟ್ ಅಂದ್ರೆ 4 ಟಕ್ಸ್ ಪಾಯಿಂಟ್ನ ನಾವು ಹಿಡಿಬೇಕು. ಅದಾದಮೇಲೆ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಬರ್ತೈತ್ರಿ. ಅದೇನಂದ್ರೆ 40 ಪ್ಲಸ್ 44 ಸೈಜು, 46, 48 ಸೈಜ್ದವ್ರಿಗೆ ಏನಾಗ್ತೈತಿ ಅಂದ್ರೆ ಇದೇನು ಫ್ರಂಟ್ ಪಾರ್ಟಿಂದು ನಾವು ಟಕ್ಸ್ ಹಿಡಿಯೋವಾಗ ಪ್ರಾಬ್ಲಮ್ ಆಗ್ತೈತಿ. ಅಥವಾ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟು ನಾವು ಎಷ್ಟು ತೊಗೋಬೇಕು ಅಂಥವ್ರಿಗೆ, ಯಾಕಂದ್ರೆ ಅವ್ರದ್ದೊಂದು ಬಸ್ಟ್ ಸೈಜು ಸ್ವಲ್ಪ ಜಾಸ್ತಿ ಇರ್ತೈತಿ. ಆಮೇಲೆ ಅವ್ರಿಗೆ ಪರ್ಫೆಕ್ಟ್ ಬ್ಲೌಸ್ ಕುಂದ್ರಬೇಕಲ್ರಿ. ಜಾಸ್ತಿ ನಾವು ಫ್ರಂಟ್ ಪಾರ್ಟ್ ಜಾಸ್ತಿ ತೊಗೊಲಿಲ್ಲ ಅಂದ್ರೆ ಅಂಥ ಪ್ಲಸ್ ಸೈಜ್ ಇದ್ದವ್ರಿಗೆ ಏರ್ದಂಗೆ ಆಗ್ತೈತ್ರಿ.
ಇದೆಲ್ಲ ಪ್ರಾಬ್ಲಮ್ಗೆ ನಮ್ಗೆ ನಮ್ಮ ಟೇಲರ್ಸ್ ಆದವರು ನಮ್ಗೆ ಗೊತ್ತಿಟ್ಕೋಬೇಕು. ಏನಾದರೂ ಪ್ರಾಬ್ಲಮ್ಸ್ ಆದ್ರೆ ನಮ್ಮ ಟೇಲರ್ಸ್ಗೇನ ಹೇಳ್ತಾರೆ ಹಿಂಗೆ ಪ್ರಾಬ್ಲಮ್ ಆಗತೈತಿ ಅಂತ. ಬಿಗಿನರ್ಸಿಗೆ ಇದೆಲ್ಲ ಗೊತ್ತಿರೋದಿಲ್ಲ. ಅದಕ್ಕಂತ ನಾ ಹೇಳಾಕಂತ ಈ ಚಾನಲ್ ಒಳಗೆ ನಿಮ್ಗೆ ಹೇಳ್ಕೊಡತ್ತೀನಿ. ಅಂಥ ಪ್ಲಸ್ ಸೈಜ್ ಇದ್ದವ್ರಿಗೆ ನೀವು ಹೆಂಗೆ ತೊಗೋಬೇಕಂದ್ರೆ, ಇನ್ ಕೇಸ್ ನಿಮ್ಗೆ ಫಾರ್ ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ ಅಂದ್ರೆ 15 ಇಂಚಿಂದು ಫುಲ್ ಲೆಂತ್ ರೆಡಿ ಬ್ಲೌಸ್ ಐತಿ ಅಂದ್ರೆ ನೀವು ಅದ್ರೊಳಗೆ ನೀವು ಫ್ರಂಟ್ ಪಾರ್ಟಿಗೆ ಎಷ್ಟು ಮೈನಸ್ ಮಾಡ್ಕೋಬೇಕಂದ್ರೆ ನಾರ್ಮಲು 1.5 ಇಂಚು 2 ಇಂಚು ಮೈನಸ್ ಮಾಡ್ಕೋತಿದ್ವಿ ಅಂದ್ರೆ ನಾರ್ಮಲ್ 28 ಸೈಜ್ದವ್ರಿಗೆ 30 ಸೈಜ್ದವ್ರಿಗೆ ಫ್ರಂಟ್ ಪಾರ್ಟು. ಬಟ್ ಇವ್ರಿಗೆ ಏನು ಮಾಡ್ಬೇಕಂದ್ರೆ ನಾವು 1 ಇಂಚ್ ಜಸ್ಟ್ 1 ಇಂಚ್ ಮೈನಸ್ ಮಾಡಿ 14 ಇಂಚು ತೊಗೋಬೇಕು. ಅಂದರೆ ಇಲ್ಲಿಂದ ಇಲ್ಲಿ ತನಕ ನಮ್ಗೆ 14 ಇಂಚಿಂದು ಫ್ರಂಟ್ ಪಾರ್ಟ್ ನಾವು ರೆಡಿ ಮಾಡ್ಬೇಕು. ಜಾಸ್ತಿ ನಾವು ಫ್ರಂಟ್ ಪಾರ್ಟಿಗೆ ಮೈನಸ್ ಮಾಡ್ಕೋಬಾರ್ದು, ಯಾಕಂದ್ರೆ ಅವ್ರದ್ದು ಒಂದು ಚೆಸ್ಟಿಗೆ ಅವ್ರಿಗೆ ಕರೆಕ್ಟ್ ಕುಂದಿರ್ಬೇಕಂದ್ರೆ ನಾವು ಇಷ್ಟ ನಾವು ಮೈನಸ್ ಮಾಡಿಕೊಂಡು 14 ಇಂಚಿಂದ ನಾವು ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ಇನ್ನೊಂದು ಏನು ಟಿಪ್ಸ್ ಅಂತಂದ್ರೆ ನಮ್ಮದು ಮೇನ್ ಟಕ್ಸನ್ನು ನಮಗೆ ಒಂದೇ ಟಕ್ಸು, ಈ ಒಂದೇ ಟಕ್ಸ್ನ ನಾವು 1 ಇಂಚಿಗೆ ನಾವು ಹಿಡಿತಿದ್ವಿ ಅಂತ ನಮ್ಗೆ ಚೆಸ್ಟ್ ಸ್ವಲ್ಪ ಜಾಸ್ತಿ ಇದ್ದವರಿಗೆ ನಾವೇನು ಮಾಡ್ಬೇಕು, ಅವರಿಗೆ ಪರ್ಫೆಕ್ಟ್ ಬ್ಲೌಸ್ ಕುಂದಿರ್ಬೇಕಲ್ಲ ಫ್ರಂಟ್ ಪಾರ್ಟಿಂದು, ಅದಕ್ಕೆ ನಾವೇನು ಮಾಡ್ಬೇಕು, ಇಲ್ಲಿ 1.5 ಇಂಚಿಂದು ನಾವು ಟಕ್ಸ್ನ ಹಿಡಿಬೇಕು. ಇಲ್ಲಿ 1.5 ಇಂಚಿನ ಟಕ್ಸ್ ಹಿಡಿದ್ರೆ ಇಲ್ಲಿ ನಮ್ಗೆ ಬಟ್ಟೆ ಸ್ವಲ್ಪ ಕಮ್ಮಿ ಬರ್ತೈತಿ. ಇಲ್ಲಿ ಟಕ್ಸ್ ಹಿಡಿದ್ಬಿಟ್ರೆ ಇಲ್ಲಿ ನಮ್ಗೆ ಬಟ್ಟೆನ ಸ್ವಲ್ಪ ಕ್ರಾಸ್ ಮ್ಯಾಗ ಬರ್ತೈತಿ. ಅದಕ್ಕೆ ನಾವೇನು ಮಾಡಬೇಕು, ಅದಕ್ಕೂ ಒಂದು ನಿಮ್ಗೆ ಸೊಲ್ಯೂಷನ್ ಏನು ಹೇಳತ್ತೀನಿ ಅಂದರೆ ಇಲ್ಲಿ ನಾವು ಕಟ್ ಮಾಡೋ ಮುಂದೆ ಏನು ಮಾಡಬೇಕು, ಇದು ನಾರ್ಮಲ್ ನಾವು ಫ್ರಂಟ್ ಪಾರ್ಟಿಂದು ಇದು ನಮ್ಗೆ ಮಾರ್ಕಿಂಗ್ ಐತ್ರಿ. ಇದ್ರಕ್ಕಿಂತ ನಾನು 1 ಇಂಚ್ ಇಲ್ಲಿ ಜಾಸ್ತಿ ತೊಗೊಂಡು ಇದಕ್ಕೆ ಇದಕ್ಕೆ ಜಾಯಿನ್ ಮಾಡಬೇಕು. ಇದಕ್ಕೆ ಇದಕ್ಕೆ ಜಾಯಿನ್ ಮಾಡಿದಾಗ ಇಲ್ಲಿ ಸ್ವಲ್ಪ ನಮಗೆ ಜಾಸ್ತಿ ಬಟ್ಟೆ ಬರ್ತೈತಲ್ಲ, ಈ ಜಾಸ್ತಿ ಬಟ್ಟೆ ಬರೋದ್ರಿಂದ ಏನಾಗ್ತೈತಿ, ಇಲ್ಲಿ 1.5 ಇಂಚಿಂದು ನಾವು ಟಕ್ಸ್ ಹಿಡಿದಾಗ ಇದೇನಾಗ್ತೈತಿ, ಆಟೋಮೆಟಿಕ್ ಇಲ್ಲಿ ಕರೆಕ್ಟ್ ಸ್ಟ್ರೇಟ್ ಬಂದುಬಿಡ್ತೈತಿ. ಇಲ್ಲಿ ನಮ್ಗೆ ಟಕ್ಸ್ ಪಾಯಿಂಟ್ನು ಕರೆಕ್ಟ್ ಬರ್ತೈತಿ, ಆಮೇಲೆ ನಮಗೆ ಬಟ್ಟೆನೂ ಕರೆಕ್ಟ್ ಬರ್ತೈತಿ. ಅದಕ್ಕಂತ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ನಾವು ತೊಗೊಂಡ್ಬಿಟ್ಟು ಇದಕ್ಕೆ ಇದಕ್ಕೆ ಜಾಯಿನ್ ಮಾಡಿಕೊಂಡು ನಾವು ಮಾರ್ಕಿಂಗ್ ಮಾಡಿಕೊಂಡು ಇದನ್ನೊಂದು ಫ್ರಂಟ್ ಪಾರ್ಟ್ ಕಟ್ ಮಾಡಿಕೊಂಡು ಈ ಥರ ನಾವು ಟಕ್ಸ್ ಹಿಡಿದ್ವಿ ಅಂದ್ರೆ ಪರ್ಫೆಕ್ಟ್ ಬ್ಲೌಸ್ ಆಗ್ತೈತಿ. ಪ್ಲಸ್ ಸೈಜ್ ಇದ್ದವ್ರಿಗೆ ನಾವು ಫ್ರಂಟ್ ಪಾರ್ಟಿನ ಟಕ್ಸ್ ಪಾಯಿಂಟ್ ಹಿಡಿಯೋದು ಏನೇನು ಪ್ರಾಬ್ಲಮ್ ಐತಿ ಅನ್ನೋದನ್ನು ನಿಮಗೆ ಹೇಳಾತೀನಿ. ಅದಾದಮೇಲೆ ನೀವು ಸೆಕೆಂಡ್ ಟಕ್ಸು, ತರ್ಡ್ ಟಕ್ಸು, ಫೋರ್ತ್ ಟಕ್ಸುನು ನೀವು ನಾರ್ಮಲಾಗಿ ನಿಮಗೆ ಫಸ್ಟ್ ಏನು explain ಮಾಡಿದ್ದಲ್ಲ ಅದೇ ಥರ 2-2 ಇಂಚಿನ ಗ್ಯಾಪ್ ಕೊಟ್ಕೊಂಡ್ಬಿಟ್ಟು ನೀವು ಕಾಲು ಕಾಲು ಇಂಚು ನೀವು ಟಕ್ಸ್ ಪಾಯಿಂಟ್ ಹಿಡಿದ್ರೆ ಸಾಕು. ಕಾಲು ಇಂಚು ಅಥವಾ ಅರ್ಧ ಇಂಚ್ಗಿಂತ ಜಾಸ್ತಿ ಹಿಡಿಲಬಾರ್ದು. ಯಾಕಂದ್ರೆ ಬಿಗಿನರ್ಸ್ ಸ್ವಲ್ಪ ಜನ ಇರ್ತಾರೆ, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಿಡಿದ್ವಿ ಟಕ್ಸು, ಇಲ್ಲಿ ಜಾಸ್ತಿ ಹಿಡಿದ್ವಿ, ಇಲ್ಲಿ ಜಾಸ್ತಿ ಹಿಡಿದ್ವಿ ಅಂತ ಇರ್ತಾರೆ. ಆ ಥರ ಹಿಡಿದ್ರೆ ಏನಾಗ್ತೈತಿ, ಇಲ್ಲಿ ಮೈಯಾಗ ಉದ್ದ ಕಮ್ಮಿ ಆಗ್ತೈತಿ. ಇಲ್ಲಿ ಜಾಸ್ತಿ ಟಕ್ಸ್ ಹಿಡಿದ್ರೆ ಉಕ್ಸಿನ ಮನೆ ಹಾಕೋಲ್ಲೇ ಪ್ರಾಬ್ಲಮ್ ಆಗ್ತೈತಿ, ರಿಂಕಲ್ಸ್ ಬರ್ತಾವು. ಬಗಲ್ ಕಡೆ ಜಾಸ್ತಿ ಹಿಡಿದ್ಬಿಟ್ರೆ ಈ ಬಗಲ್ದೊಂದು ಆರ್ಮೋಲ್ ರೌಂಡಿಂಗನ ಕಮ್ಮಿ ಆಗಿಬಿಡ್ತೈತಿ. ಆರ್ಮೋಲ್ ರೌಂಡಿಂಗ್ ಕಮ್ಮಿ ಆದ್ರೆ ಆಟೋಮೆಟಿಕ್ ಏನಾಗ್ತೈತಿ ರೀ, ಅವ್ರದ್ದೊಂದು ಆರ್ಮೋಲ್ ರೌಂಡಿಂಗ್ಗೆ ಪರ್ಫೆಕ್ಟ್ ಬರೋದಿಲ್ಲ ಅದೊಂದು ಬ್ಲೌಸು. ಆ ರೀತಿ ಪರ್ಫೆಕ್ಟ್ ಬರಲಿಲ್ಲ ಅಂದ್ರೆ ಏನಾಗ್ತೈತಿ, ನಾರ್ಮಲಾಗಿ ಇಲ್ಲಿ ಟೈಟ್ ಬಂದಂಗಾಗಿ ಆರ್ಮ್ಹೋಲ್ ಕಡೆ ನಮ್ಗೆ ಶೋಲ್ಡ್ರ್ ಡ್ರಾಪ್ ಆದಂಗೆ ಆಗ್ತೈತಿ. ಇವೆಲ್ಲ ಇವೆಲ್ಲ ಪ್ರಾಬ್ಲಮ್ಸ್ನ ಬಿಗಿನರ್ಸು ಅವರು ಅದನ್ನೆಲ್ಲ ಅನುಭವಿಸ್ತಿರ್ತಾರೆ, ಅವ್ರಿಗೆ ಗೊತ್ತಿರ್ತೈತಿ, ಇದೆಲ್ಲ ಅವರಿಗೆ ಆಗ್ತಿರ್ತೈತಿ. ಅದಕ್ಕಂತ ನಾನು ಫಸ್ಟ್ ನಮಗೆ ಟಕ್ಸ್ ಪಾಯಿಂಟ್ ಬರೋಬ್ಬರಿ ಇಟ್ಕೊಂಡ್ವಿ ಅಂದರೆ ಇದೆಲ್ಲ ಪ್ರಾಬ್ಲಮ್ ಆಗೋದೇ ಇಲ್ಲ. ಅದಕ್ಕೆ ನಾವು ಫಸ್ಟ್ ಏನು ಮಾಡಬೇಕು, ಫ್ರಂಟ್ ಪಾರ್ಟಿಂದು ಟಕ್ಸ್ನ ನಾವು 4 ಟಕ್ಸ್ನ ಹೆಂಗೆ ಹಿಡ್ಕೋಬೇಕು, ನಾವು ಯಾವ ಸೈಜ್ದವ್ರಿಗೆ ಎಷ್ಟು ನಾವು ಟಕ್ಸ್ ಹಿಡಿಬೇಕು ಅನ್ನೋದನ್ನು ಕಲ್ತ್ಕೊಂಡಿರ್ಬೇಕು. ಅದಕ್ಕಂತ ನಾ ಈ ವಿಡಿಯೋ ತಂದಿದ್ದೆ ರೀ ನಮ್ಮ Sanvi fashion tech ಒಳಗೆ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಯೂಸ್ಫುಲ್ ಆಗೈತಿ ಈ ವಿಡಿಯೋ, ಒಂದು ಇಷ್ಟ ಆಗೈತಿ ಅಂತ ನಿಮಗೆ ಅನ್ಸಿತ್ತಂದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನು ಮುಂದೆ ತೇರಿ ವಿಡಿಯೋಸ್ ಭಾಳ ಅದಾವೆ. ಯಾಕಂದ್ರೆ ಈಗ ನಾನು ಒಂದು ವಿಡಿಯೋ ಹಾಕೇನ್ರಿ ಫ್ರೆಂಡ್ಸ್, 60+ 60 ವರ್ಷದ ಮ್ಯಾಗ್ದವ್ರಿಗೆ ಹೆಂಗೆ ಬ್ಲೌಸ್ ನಾವು ಕಟ್ ಮಾಡಬೇಕು, ಸ್ಟಿಚ್ ಮಾಡ್ಬೇಕಂತ ವಿಡಿಯೋ ಹಾಕೀನಿ. ಆ ಕಟ್ಟಿಂಗ್ದ ನಿಮಗೆ ಬ್ಲೌಸ್ ಒಳಗೆ ಕಟ್ ಮಾಡಿ ತೋರ್ಸೇನಿ. ಕೆಲವೊಂದು ಜನಕ್ಕೆ ಗೊತ್ತಾಗ್ಲಾರ್ದವ್ರಿಗೆ ಈ ಥರ ತೇರಿ ಕ್ಲಾಸ್ ಮಾಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಅದಾದಮೇಲೆ ಪ್ರಿನ್ಸಸ್ ಕಟ್ ತೇರಿ ಕ್ಲಾಸ್ನೂ ಬರ್ತೈತಿ, ಪ್ರಿನ್ಸಸ್ ಕಟ್ಟು ಪೇಪರ್ ಕಟ್ಟಿಂಗ್ ಕ್ಲಾಸು, ಆಮೇಲೆ ಆ ಪೇಪರ್ ಕಟ್ಟಿಂಗ್ ಇಟ್ಕೊಂಡ್ಬಿಟ್ಟು ಬಟ್ಟೆ ಒಳಗೆ ಹೆಂಗೆ ಕಟ್ ಮಾಡೋದು, ಆಮೇಲೆ ಪ್ರಿನ್ಸಸ್ ಕಟ್ ಬ್ಲೌಸ್ನ ಸ್ಟಿಚಿಂಗ್ ಹೆಂಗೆ ಮಾಡೋದು, ಅದ್ರೊಳಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಏನದಾವು, ಆಮೇಲೆ ಎಲ್ಲ ನಾರ್ಮಲಾಗಿ ಎಲ್ಲ ಸೈಜಿನ ಬ್ಲೌಸಸ್ಗಳಲ್ಲಿ ಶೋಲ್ಡರ್ ಡ್ರಾಪು, ಆರ್ಮಲ್ ರಿಂಕಲ್ಸ್ ಬರಲಾರ್ದಂಗೆ ಹೆಂಗೆ ನಾವು ಬ್ಲೌಸ್ನ ಸ್ಟಿಚ್ ಮಾಡೋದು, ಮುಂದೆ ಕಟೋರಿ ಬ್ಲೌಸ್ನ ಹೆಂಗೆ ಕಟ್ ಮಾಡೋದು ಎಲ್ಲನೂ ಈ ಚಾನಲ್ದಾಗ ಹೇಳ್ಕೊತ ಹೊಂಟೀನಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲ ವಿಡಿಯೋಸ್ಗಳನ್ನು ನೋಡಿರಿ. ನನ್ನ ಚಾನಲಿಗೆ ವಿಸಿಟ್ ಮಾಡಿಬಿಟ್ಟು ಎಲ್ಲ ವಿಡಿಯೋಸ್ ನೋಡಿದ್ರಂದ್ರೆ ನಿಮ್ಗೆ ಯೂಸ್ಫುಲ್ ಐತಿ. ಬರೀ ಸ್ಟಿಚಿಂಗ್ದು ವಿಡಿಯೋಸ್ ಅಷ್ಟೇ ಅಲ್ಲ, ಕಟಿಂಗು ಸ್ಟಿಚಿಂಗ್ ಅಷ್ಟೇ ಅಲ್ಲ, ನಾನು ವರ್ಕಿಂದ ಆರಿ ವರ್ಕು ಮತ್ತು ಮಷಿನ್ ವರ್ಕನ್ನು ಹೇಳ್ಕೊಡ್ಬೇಕು ನಿಮ್ಗೆ. ಮಷಿನ್ ವರ್ಕಿಂಗ್ ಕ್ಲಾಸಸ್ಸು ಸುಮಾರು ವಿಡಿಯೋಸ್ಗಳದಾವು, ಟಿಪ್ಸ್ ಆ್ಯಂಡ್ ಟ್ರಿಕ್ಸು ಭಾಳ ಅದಾವು. ಎಲ್ಲರೂ ಹೋಗಿಬಿಟ್ಟು ನನ್ನ ಚಾನಲ್ ವಿಸಿಟ್ ಮಾಡಿಬಿಟ್ಟು ಎಲ್ಲ ವಿಡಿಯೋಸ್ಗಳನ್ನ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.